ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ತೆ, ನಮಸ್ಕಾರ. ಎಕ್ಸ್ಪೆಷಲಿ ನನ್ನ ಪ್ರೀತಿಯ ನ್ಯೂಸ್ ಚಾನಲ್ಗಳಿಗೆ, ನನ್ನ ಮಾಧ್ಯಮ ಮಿತ್ರರಿಗೆ ನನ್ನ ಪ್ರೀತಿಪೂರ್ವಕ, ಶ್ರದ್ಧಾಪೂರ್ವಕ, ಭಕ್ತಿಪೂರ್ವಕದ ನಮಸ್ಕಾರಗಳು. ಅವ್ರ ಮೇಲೆ ಪ್ರೀತಿ ಜಾಸ್ತಿಯಾಗಿ ಅದು ಪ್ರೇಮಕ್ಕೆ ತಿರ್ಕೊಂಡು ಅದರ ಉತ್ಕಟತೆಯನ್ನು ತಡೆಯೋಕ್ಕಾಗದಂತೆ ಅದೇ ಕನವರ್ಸಿ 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 ಅದೇ ಕನವರಿಕೆಲೆ ಅವ್ರ ಮೇಲೆ ಒಂದು ನಾಲ್ಕು ಸಾಲನ್ನ ಗೀಚಿದ್ದೀನಿ. ಅದನ್ನು ಆಡೋದಕ್ಕೆ ಹೇಳೋದಕ್ಕೆ ಪ್ರಯತ್ನ ಪಡ್ತೀನಿ. ಪ್ರಯತ್ನ ಪಡ್ತೀನಿ ಅನ್ನೋ ತಕ್ಷಣ ನನ್ನ ವಾಯ್ಸನ್ನು SP ಬಾಲಸುಬ್ರಹ್ಮಣ್ಯಂಗೋ ವಿಜಯ್ ಪ್ರಕಾಶ್ಗೋ ಎಕ್ಸೆಪ್ಟ್ ಮಾಡಬೇಡಿ, ಅಷ್ಟು ಹಿಂಪಾಗಿಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹಾಕೋದಕ್ಕೆ ನಾನು ಅಜನೀಶ್ ಲೋಕೇಶ್ ಅಲ್ಲ, ರವಿ ಬಸ್ರೂರಲ್ಲ, ಹಾಗೆ ಅರ್ಜುನ್ ಜನ್ಯನೂ ಅಲ್ಲ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಕಾಂಟ್ರವರ್ಸಿ ಮಾಡ್ಕೋಬೇಡಿ. ಇದು ನನ್ನ ಪ್ರೀತಿಪೂರ್ವಕವಾಗಿ ಅರ್ಪಿಸ್ತಿರೋಂಥ ಮಾಧ್ಯಮ ಮಿತ್ರರಿಗೆ ಈ ಸಾಲುಗಳು ಅರ್ಪಣೆ. Let's enjoy. ನ್ಯೂಸಿಗೊಂದು ಎಲ್ಲೆ ಎಲ್ಲಿದೆ, ಮೀಡಿಯಾಗೆ ಒಂದು ಬೆಲೆ ಇದೆ, ಏಕೆ ವರದಿ ಮಾಡುವೆ, ವಿಚಾರಿಸು ವಿಚಾರಿಸು. ನ್ಯೂಸಿಗೊಂದು ಎಲ್ಲೆ ಎಲ್ಲಿದೆ, ಮೀಡಿಯಾಗೆ ಒಂದು ಬೆಲೆ ಇದೆ, ಏಕೆ ವರದಿ ಮಾಡುವೆ, ವಿಚಾರಿಸು ನಿಧಾನಿಸು. TRP ಎಂಬ ಬಿಸಿಲು ಕುದುರೆ ಏಕೆ ಹೇರುವೆ, ವರದಿ ಗಾಡಿನಲ್ಲಿ ಸುಮ್ಮನೇಕೆ ಅಲೆಯುವೆ, ಜನರ ಲೈಕ್ಸು ಮೀರಿ ಇಲ್ಲಿ ಏನು ಸಾಗದು, ನಾವು ಎಣಸಿದಂತೆ ನ್ಯೂಸಲ್ಲೇನು ನಡೆಯದು. ಲೈಕ್ಸು ಆಗಲಿ ಸಬ್ಸ್ಕ್ರೈಬ್ ಆಗಲಿ ಅದೇನೇ ಆದರೂ ಜನರೇ ಕಾರಣ, ನ್ಯೂಸಿಗೊಂದು ಎಲ್ಲೆ ಎಲ್ಲಿದೆ. ಸುಳ್ಳು ಸತ್ಯ ನ್ಯೂಸಿನಲ್ಲಿ ಎರಡು ಕೊನೆಗಳು, ಬಯಸಿದಾಗ ಕಾಣದಿರುವ ಎರಡು ಮುಖಗಳು, ಅಪರಾಧ ಒಂದೇ ಯಾರಿಗುಂಟು ಏಳು ಜಗದಲ್ಲಿ, ಸೂಕ್ಷ್ಮ ದೃಷ್ಟಿ ಎರಡು ಉಂಟು ಆ್ಯಂಕರ್ಸ್ ನುಡಿಯಲಿ. ಕಮೆಂಟ್ಸ್ ಹೇತಕ್ಕೆ ಫಾಲೋವರ್ಸ್ ಹೇತಕ್ಕೆ, ಅದೇನೆ ಬಂದರೂ ನಿಮ್ಮ ಕಾಣಿಕೆ, ನ್ಯೂಸಿಗೊಂದು ಎಲ್ಲೆ ಎಲ್ಲಿದೆ, ಮೀಡಿಯಾಗೆ ಒಂದು ಬೆಲೆ ಇದೆ, ಏಕೆ ವರದಿ ಮಾಡುವೆ, ನಿಧಾನಿಸು ವಿಚಾರಿಸು, ನಿಧಾನಿಸು ವಿಚಾರಿಸು. ಆಹಾ ಹಾ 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 ಹಾ. ನಮಸ್ಕಾರ.